ವೈಕುಂಠಕ್ಕೆ ಕರೆದೊಯ್ಯುವ ದಾರಿಯಂತಾದ ಬೆಳಗಾವಿ ಗೋವಾ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ದುರಸ್ತಿಗೆ ಆಗ್ರಹಿಸಿ ಪ್ರತಿಭಟನೆ. ಯಾರಿಗಾದರೂ ಅರ್ಜೆಂಟಾಗಿ ವೈಕುಂಠಕ್ಕೆ ಹೋಗಬೇಕೇ? ಹಾಗಾದರೆ ಎಲ್ಲಿದೆ ಸರಳ ಉಪಾಯ ನೋಡಿ. ಅಂದ ಹಾಗೆ ಜೊಯ್ಡಾ ತಾಲೂಕಿನ ಬೆಳಗಾವಿ ಗೋವಾ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚರಿಸಿದ್ದಲ್ಲಿ ವೈಕುಂಠಕ್ಕೆ ಬೇಗ ತಲುಪಬಹುದು ಎಂಬಂತಿದೆ ಈ ರಾಷ್ಟ್ರೀಯ ಹೆದ್ದಾರಿಯ ಹಣೆಬರಹ. ನಾಚಿಕೆಯಾಗಬೇಕ್ರಿ ನಮ್ಮ ಜನಪ್ರತಿನಿಧಿಗಳಿಗೆ. ಹ ಎಂಟು ವರ್ಷವಾದರೂ ಇನ್ನೂ ಮುಗಿಯದ ಈ ರಸ್ತೆ ಕಾಮಗಾರಿ. ಬಹುಶಃ ಈ ರಸ್ತೆ ಕಾಮಗಾರಿ ಮುಗಿದು ಕಾಮಗಾರಿಯ ಹಣ ಪಡೆಯಲು ಗುತ್ತಿಗೆದಾರನ ಮೊಮ್ಮಗನೇ ಬರಬೇಕೆಂದು ಈ ರೀತಿ ವಿಳಂಬವಾಗಿ ಕಾಮಗಾರಿ ಮಾಡುತ್ತಿದ್ದಾರೆಯೇ ಎಂದೆನಿಸುವುದರಲ್ಲಿ ಯಾವ ಅನುಮಾನವೂ ಇಲ್ಲ. ಅಭಿವೃದ್ಧಿ ಮಂತ್ರವನ್ನು ಜಪಿಸಿ ಗೆದ್ದ ಸನ್ಮಾನ್ಯ ಕಾಗೇರಿಯವರೇ, ನಮ್ಮ ರಾಮನಗರವನ್ನು ನಿಮ್ಮೂರೇ ಎಂದು ಭಾವಿಸಿ ರಸ್ತೆ ಕಾಮಗಾರಿಯನ್ನು ಶೀಘ್ರ ಪೂರ್ಣಗೊಳಿಸಲು ನಿಮ್ಮ ಬಲಾಢ್ಯ ಸಾಮರ್ಥ್ಯವನ್ನು ಪ್ರಯೋಗಿಸಿ ರಾಮನಗರದ ಜನತೆಯ ಪ್ರೀತಿಗೆ ಪಾತ್ರರಾಗಬೇಕಾಗಿದೆ. ರೈಲಿಗೆ ಸಂಬಂಧಪಟ್ಟಂತೆ ಕೇಂದ್ರ ಸಚಿವರಿಗೆ ಮನವಿ ನೀಡಿ ಒತ್ತಾಯಿಸಿದ ಕಾಗೇರಿಯವರು ಅದೇ ರೀತಿ ಈ ರಸ್ತೆ ಕಾಮಗಾರಿ ಪೂರ್ಣಗೊಳಿಸಲು ಕೂಡ ಸಂಬಂಧಪಟ್ಟ ಕೇಂದ್ರ ಸಚಿವರಿಗೆ ಒತ್ತಾಯಿಸಿ ರಸ್ತೆ ಕಾಮಗಾರಿಯನ್ನು ಶೀಘ್ರ ಪೂರ್ಣಗೊಳಿಸಲು ಅಗತ್ಯ ಕ್ರಮವನ್ನು ಕೈಗೊಂಡಲ್ಲಿ ನೀವು ಪ್ರಚಂಡ ಮತಗಳಿಂದ ಗೆದ್ದದ್ದಕ್ಕೂ ಸಾರ್ಥಕತೆಯಾಗುತ್ತದೆ. ಈ ನಿಟ್ಟಿನಲ್ಲಿ ತಾಲೂಕಿನ ಬಿಜೆಪಿ ಮುಖಂಡರು ಕಾಗೇರಿಯವರಿಗೆ ಬಿಡದೆ ಕಾಡಬೇಕಾಗಿದೆ. ಹಾಗೆ ನೋಡಿದರೆ ಕಾಗೇರಿಯವರು ಮನಸ್ಸು ಮಾಡಿದರೆ ಇದು ಬಹಳ ದೊಡ್ಡ ಕೆಲಸವಲ್ಲ, ಅವರಿಗೆ ಒಂದು ದಿನದ ಕೆಲಸ. ಆದರೆ ಮನಸ್ಸು ಬೇಕಷ್ಟೇ. ಇನ್ನು ಆರ್ ವಿ ದೇಶಪಾಂಡೆ ಅವರು ಸಹ ತಮ್ಮ ಪ್ರಭಾವವನ್ನು ಬಳಸಿ ಈ ರಸ್ತೆ ಕಾಮಗಾರಿ ಪೂರ್ಣಗೊಳಿಸಲು ಕ್ರಮ ಕೈಗೊಳ್ಳಬೇಕಾಗಿದೆ. ಜೊಯಿಡಾ ದಾಂಡೇಲಿ ಪ್ರವಾಸೋದ್ಯಮವಾಗಿ ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆಯುತ್ತಿದೆ. ಆದರೆ ಇಲ್ಲಿಗೆ ಬರುವ ಪ್ರವಾಸಿಗರು ಇಲ್ಲಿಗೆ ಬಂದ ತಕ್ಷಣ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡೆದ ಬಳಿಕವೇ ಪ್ರವಾಸಿ ಸ್ಥಳಗಳಿಗೆ ಹೋಗಬೇಕಾದ ಸಂಕಷ್ಟವನ್ನು ಈ ರಸ್ತೆ ತಂದುಕೊಡುವ ರೀತಿಯಲ್ಲಿದೆ. ಅಯ್ಯೋ ಅನಿಸುತ್ತೆ. ಸೂಪ ಅಣೆಕಟ್ಟಿಗಾಗಿ ತಮ್ಮ ಫಲವತ್ತಾದ ಜಮೀನನ್ನೇ ಧಾರೆ ಎರೆದವರು ಇದೇ ರಾಮನಗರದ ಜನತೆ. ತಮ್ಮ ಬದುಕನ್ನು ಕತ್ತಲೆಯಲ್ಲಿಟ್ಟು ನಾಡಿಗೆ ಬೆಳಕನ್ನು ಕೊಟ್ಟವರು ಕೂಡ ಇದೇ ರಾಮನಗರದವರು. ರಾಮನಗರದ ಜನತೆ ಬದುಕೇ ದುಸ್ತರ ಎಂಬಂತಹ ಸಂದರ್ಭದಲ್ಲಿ ಕೊನೆ ಪಕ್ಷ ಮರಳಿನ ಮೂಲಕ ಬದುಕನ್ನು ಕಟ್ಟಿಕೊಂಡರಾದರೂ ಅದಕ್ಕೂ ಕಾಯ್ದೆ ಕಾನೂನಿನ ಅಡ್ಡಿ. ಆದಾಗ್ಯೂ ಸ್ವಾಭಿಮಾನದ ಬದುಕು ಕಟ್ಟಿಕೊಂಡಿರುವ ರಾಮನಗರದ ಜನತೆ ಈ ರಸ್ತೆ ಕಾಮಗಾರಿ ಪೂರ್ಣಗೊಳಿಸುವಿಕೆಗಾಗಿ ಸಾಕಷ್ಟು ಬಾರಿ ಮನವಿಗಳನ್ನು, ಹೋರಾಟಗಳನ್ನು ಮಾಡಿದ್ದರು.
ಆದರೂ ಸೂಕ್ತವಾದ ಸ್ಪಂದನೆ ದೊರೆಯಲಿಲ್ಲ. ರಾಮನಗರದ ಜನ ಅವರಿಗಾಗಿ ಈ ರಸ್ತೆಯ ಕಾಮಗಾರಿ ಪೂರ್ಣಗೊಳಿಸಲು ಆಗ್ರಹಿಸುತ್ತಿಲ್ಲ. ತಮ್ಮ ಕಣ್ಣ ಮುಂದೆ ಅಪಘಾತಗಳು ನಡೆದು ಇನ್ನೊಬ್ಬರ ಜೀವ ಹೋಗಬಾರದು ಎಂಬ ಮಾನವೀಯ ಕಳಕಳಿ ರಾಮನಗರದ ಜನತೆಯದ್ದಾಗಿದೆ. ಈ ಹಿನ್ನೆಲೆಯಲ್ಲಿ ಕಳಪೆ ರಸ್ತೆ ಕಾಮಗಾರಿಯನ್ನು ವಿರೋಧಿಸಿ ಮೌರ್ಯ ಮಿತ್ರಮಂಡಳ ಮತ್ತು ಮಣಿಕಾಂತ ಸೇವಾ ಸಂಘದ ಕಾರ್ಯಕರ್ತರು ರಾಮನಗರದ ಅಸ್ತೋಲಿಯಲ್ಲಿ ಗಿಡಗಳನ್ನು ನೆಟ್ಟು ಕೆಲಕಾಲ ರಸ್ತೆ ತಡೆ ಹಿಡಿದು ಇಂದು ಭಾನುವಾರ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಕಳೆದ ಎಂಟು ವರ್ಷಗಳಿಂದ ಈ ಹೆದ್ದಾರಿ ಕಾಮಗಾರಿ ನಡೆಯುತ್ತಿದ್ದು, ರಾಮನಗರದಿಂದ ಅನ್ಮೋಡ್ವರೆಗಿನ ರಸ್ತೆ ಕಾಮಗಾರಿ ಆಮೆಗತಿಯಲ್ಲಿ ನಡೆಯುತ್ತಿದೆ. ಮಳೆಗಾಲದಲ್ಲಿ ರಸ್ತೆಯಲ್ಲಿ ಸುಗಮ ಸಂಚಾರಕ್ಕಾಗಿ ಕೆಲವು ಕಡೆಗಳಲ್ಲಿ ಡಾಂಬರೀಕರಣ ಮಾಡಲಾಗಿದೆ. ಆದರೆ ಮೊದಲ ಮಳೆಯಲ್ಲೇ ರಸ್ತೆಯಲ್ಲಿದ್ದ ಡಾಂಬರ್ ಸಂಪೂರ್ಣವಾಗಿ ಕಿತ್ತು ಹೋಗಿದ್ದು, ಅಲ್ಲಲ್ಲಿ ದೊಡ್ಡ ದೊಡ್ಡ ಹೊಂಡಗಳು ಬಿದ್ದಿವೆ. ದ್ವಿಚಕ್ರ ವಾಹನಗಳು ಹಾಗೂ ದೊಡ್ಡ ವಾಹನಗಳು ಈ ಹೊಂಡಗಳಲ್ಲಿ ಕೆಲವೊಮ್ಮೆ ಸಿಲುಕಿಕೊಳ್ಳುತ್ತಿವೆ. ಅಪಘಾತಗಳ ಸಂಖ್ಯೆಯೂ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಕೇಂದ್ರ ಸಂಚಾರ ಪ್ರಾಧಿಕಾರ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಸ್ಪಷ್ಟ ನಿರ್ಲಕ್ಷ್ಯದಿಂದ ಈ ರಸ್ತೆಯ ನಿರ್ವಹಣೆ ಮಾಡುವವರೇ ಇಲ್ಲದ ಕಾರಣ ಈ ರಸ್ತೆ ಇಂತಹ ದುಸ್ಥಿತಿಗೆ ತಲುಪಿದೆ ಎಂದು ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಆರೋಪಿಸಿದ್ದಾರೆ. ಜನರ ಪ್ರಾಣದ ಮೇಲೆ ಚೆಲ್ಲಾಟವಾಡುತ್ತಿರುವ ಈ ರಸ್ತೆ ಕಾಮಗಾರಿಯನ್ನು ಪೂರ್ಣಗೊಳಿಸಲು ಕೇಂದ್ರ ಸರ್ಕಾರ ಗಮನಹರಿಸಬೇಕೆಂದು ಮೌರ್ಯ ಮಿತ್ರಮಂಡಳ ಮತ್ತು ಮಣಿಕಾಂತ ಸೇವಾ ಸಂಘದ ಕಾರ್ಯಕರ್ತರು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಮುಖರಾದ ಮಹೇಶ್ ನಾಯ್ಕ್, ಪರಶುರಾಮ್ ದೇಸಾಯಿ, ಮಯೂರ್ ಗಾಂಧಲೆ, ಜ್ಞಾನೇಶ್ವರ ದೇಸಾಯಿ, ಓಂಕಾರ್ ಗಾವಡೆ, ಸುಶಾಂತ್ ಹರಿಜನ್ ಹಾಗೂ ಸ್ಥಳೀಯರು ಮತ್ತು ಪ್ರಯಾಣಿಕರು ಉಪಸ್ಥಿತರಿದ್ದರು.
ಸ್ಥಿತಿ ಇದೆ.
ರಸ್ತೆ ಏನ್ರಿ, ಏನು ಪಾಠ ಮುರಿಯತಾವು, ಭಾಳ ತೊಂದರೆ ಆಗದ ನೋಡ್ರಿ.
ಎಲ್ಲಿ ಹೋಗ್ತಿದೆ ಗಾಡಿ ನೀವು?
ಈಗ ನಾವು ತಿನೇಘಾಟ್ ಹೋಗಿ ಬರ್ತೀವಿ ರೀ. ತಿನೇಘಾಟು, ಲೋಂಡಾ, ಬೆಳಗಾವ್ ಆ ಕಡೆ ಭಾಳ ಕೆಟ್ಟದ. ಇಲ್ಲಿ ಅಷ್ಟೇ ಅಲ್ಲ, ಅಲ್ಲೂ ಮುಂದ್ಗಡೆನೂ ಕೆಟ್ಟದ ನೋಡ್ರಿ. ಸರಿಪಡಿಸಕ್ಕೆ ಸಂಬಂಧಪಟ್ಟ.
ಓಕೆ.